ನಿರ್ಮಾಣ ಕಾರ್ಮಿಕರು ಸೌಧಗಳನ್ನು ಕಟ್ತಾರೆ, ಬಂಗ್ಲೆಗಳನ್ನು ಕಟ್ತಾರೆ, ಆದರೆ ಅವರಿಗೆ ಮನೆಗಳಿಲ್ಲ.
ಆದರೆ ಇವತ್ತು ಹೈದರಾಬಾದ್ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಕಟ್ಟಡ ಕಾರ್ಮಿಕರಿಗೆ ಆಸ್ಪತ್ರೆಗಳೇ ಇವತ್ತು ಮೆನ್ಷನ್ ಮಾಡಿಲ್ಲ ಮೆಡಿಕಲ್ಗೆ ಸಂಬಂಧಪಟ್ಟಂತೆ.
ಈಗ ಹತ್ತು ಸಲ ನಾವು ಕೆಲಸ ಬಿಟ್ಕೊಟ್ಟು ಓಡಾಡಿದ್ರು ನಮ್ಮ ಮಕ್ಳು ಮಾಡೋರು ಯಾರೂ ಇಲ್ಲ ನಮ್ಮ ಮನ್ಯಾಗ. ನಾವು ಕೂಲಿ ಮಾಡಿದ್ರೆ ನಮ್ಮ ಹೊಟ್ಟೆ ತುಂಬ್ತದೆ, ನಮ್ಮ ಕೂಲಿ ಮಾಡಲ್ಲದ ನಮ್ಮ ಹೊಟ್ಟೆ ತುಂಬಲ್ದೇನು.
ಸಿ I T ರಾಜ್ಯ ಸಮಿತಿ ವತಿಯಿಂದ ಕಳೆದ ಮೂರು ದಿನಗಳಿಂದ ಇಲ್ಲಿ ಹೋರಾಟ ನಡೀತಾ ಇದೆ ಫ್ರೀಡಂ ಪಾರ್ಕಲ್ಲಿ. ಮುಖ್ಯವಾಗಿ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಬದುಕಿನ ಪ್ರಶ್ನೆಗಳ ಬಗ್ಗೆ ಒಂದು ರಾಜ್ಯ ಸರ್ಕಾರದ ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ ಗಮನವನ್ನು ಸೆಳೀಬೇಕು ಮತ್ತು ಆ ಸಮಸ್ಯೆಗಳು ಇತ್ಯರ್ಥಪಡಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡಿ ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಅದರಲ್ಲಿ ಕನಿಷ್ಠ ವೇತನದ ಪ್ರಶ್ನೆ ಇರ್ಬೋದು, ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಸಿಗಬೇಕು ಅನ್ನೋಂಥದ್ದು, ಗುತ್ತಿಗೆ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನೋಂಥದ್ದು, ಗುತ್ತಿಗೆ ಕಾರ್ಮಿಕರನ್ನು ಕಾಯಂ ಮಾಡಬೇಕು ಅನ್ನೋಂಥ ಪ್ರಶ್ನೆಗಳನ್ನ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ದಿನ ಮಾರ್ಚ್ ಐದನೇ ತಾರೀಕು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಇವರ ಭಾಳ ಪ್ರಮುಖವಾದಂಥ ಬೇಡಿಕೆ ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಕಾನೂನು ಬಂದಿದೆ, ಎರಡು ಸಾವಿರದ ಏಳರಲ್ಲಿ ಕಲ್ಯಾಣ ಮಂಡಳಿ ರಚನೆಯಾಗಿದೆ. ಆ ಅವರಿಗೆ ಹತ್ತು ಸುಮಾರು ಹತ್ತಕ್ಕಿಂತ ಹೆಚ್ಚು ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಆದರೆ ಅದರಲ್ಲಿ ಭಾಳ ಪ್ರಮುಖವಾದಂಥ ಸೌಲಭ್ಯ ಶೈಕ್ಷಣಿಕ ಧನ ಸಹಾಯ, ಸ್ಕಾಲರ್ಶಿಪ್ ಅನ್ನೋಂಥದ್ದು. ಆ ಶೈಕ್ಷಣಿಕ ಧನ ಸಹಾಯವನ್ನು ಈಗ ಒಂದು ಹೆಚ್ಚು ಅಮೌಂಟ್ ಬೇಕಾಗುತ್ತೆ ಅನ್ನೋಂಥ ಕಾರಣವನ್ನು ನೆಪವಿಟ್ಕೊಂಡು ಕಡಿತ ಮಾಡಿದರು. ಸುಮಾರು ಒಂಬತ್ತುವರೆ ಲಕ್ಷ ಜನಕ್ಕೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕಡಿತ ಮಾಡಿದರು. ನಾವು ಇದನ್ನು ಪ್ರಶ್ನೆ ಮಾಡಿದ್ವಿ, ನಾವು ಹೋರಾಟಗಳನ್ನು ಕೂಡ ಮಾಡಿದ್ವಿ. ಅದರಲ್ಲಿ ಎಲ್ ಎಲ್ ಬಿ ಓದಂಥ ಹುಡುಗಿಯರಿದ್ದಾರೆ, ಎಮ್ ಬಿ ಎ ಮಾಡೋವಂಥ ಹುಡುಗಿಯರಿದ್ದಾರೆ, ಅಥವಾ ಬಿ ಎಸ್ ಸಿ ಮಾಡೋಂಥವ್ರು, ಮೆಡಿಕಲ್ ಮಾಡೋರು, ಇಂಜಿನಿಯರಿಂಗ್ ಮಾಡೋಂಥ ಕಾರ್ಮಿಕರ ಮಕ್ಕಳಿದ್ದಾರೆ. ಕಟ್ಟಡ ಕಾರ್ಮಿಕರು ನಿಜವಾಗ್ಲೂ ಅನಕ್ಷರಸ್ಥ ಜನ. ಅವ್ರ ಮಕ್ಕಳುಗಳು ಎಮ್ ಬಿ ಎ ಮಾಡ್ತಾ ಇದ್ದಾರೆ, ಬಿ ಎ ಮಾಡ್ತಾ ಇದ್ದಾರೆ, ಜರ್ನಲಿಸಮ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಭಾಳ ಹೆಮ್ಮೆ ಪಡ್ಬೇಕಂತ ಸಂಗತಿ. ಆದರೆ ಪ್ರಶ್ನೆ ಇರೋದೇನಂತ ಹೇಳಿದ್ರೆ, ಇದು ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಇದು ಸರಿಯಾದ ರೀತಿ ಮನವರಿಕೆ ಆಗಲಿಲ್ಲ. ದುಡ್ಡಿನ ಮುಖ ಮಾತ್ರ ನೋಡಿದರು. ಸೊ ಹಾಗಾಗಿ ನಾವು ಅದನ್ನು ಪ್ರಶ್ನೆ ಮಾಡಿದ್ವಿ, ಅದು ಸರಿಯಲ್ಲ ಅಂತ ಹೇಳಿದ್ವಿ, ಹೋರಾಟಗಳನ್ನು ಕೂಡ ಮಾಡಿದ್ವಿ, ಮಕ್ಕಳಿಂದ ಇವತ್ತು ಪತ್ರಗಳನ್ನು ನಡೆಸಿದ್ವಿ. ಆದರೆ ಇವತ್ತು ಅವರು ನಿರಾಕರಣೆ ಮಾಡಿದ್ರಿಂದ ಹೈಕೋರ್ಟಲ್ಲಿ ರಿಟ್ ಫೈಲ್ ಮಾಡಿ ಹೈಕೋರ್ಟಲ್ಲಿ ರಿಸ್ಟೋರ್ ಮಾಡಿಸಿದ್ವಿ. ಇವತ್ತು ಎಲ್ಲ ಕಟ್ಟಡ ಕಾರ್ಮಿಕರ ಮಕ್ಕಳಿಗೂ ಕೂಡ ಸ್ಕಾಲರ್ಶಿಪ್ ಕೊಡಬೇಕು ಅನ್ನೋದನ್ನು ಹೈಕೋರ್ಟ್ ಇವತ್ತು ಆದೇಶ ಮಾಡಿದೆ, ತೀರ್ಪು ಕೊಟ್ಟಿದೆ, ಅದನ್ನು ಜಾರಿ ಮಾಡಬೇಕು ಅನ್ನೋಂಥದ್ದು. ಎರಡನೇದು, ನಿರ್ಮಾಣ ಕಾರ್ಮಿಕರು ಸೌಧಗಳನ್ನು ಕಟ್ತಾರೆ, ಬಂಗ್ಲೆಗಳನ್ನು ಕಟ್ತಾರೆ, ಆದರೆ ಅವರಿಗೆ ಮನೆಗಳಿಲ್ಲ. ಸಾವಿರಾರು ಕೋಟಿ ರೂಪಾಯಿ ಹಣ ಅಮೌಂಟ್ ಇದೆ. ಸ್ಲಮ್ ಬೋರ್ಡಿಗೆ ಐನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಆದರೆ ಇವರ ವರ್ಕರ್ಸ್ಗೆ ಎರಡು ಲಕ್ಷ ರೂಪಾಯಿ ಕೊಡ್ತಾ ಇಲ್ಲ. ಇದಿರ್ತಕ್ಕಂಥ ಸಮಸ್ಯೆ. ಹಾಗಾಗಿ ಪ್ರತಿಯೊಬ್ಬ ನಿರ್ಮಾಣ ಕಾರ್ಮಿಕರಿಗೆ ಅವ್ರ ಮನೆ ಕಟ್ಟೋದಕ್ಕೆ ಸಹಾಯಧನ ಕೊಡಬೇಕು ಅನ್ನೋಂಥದ್ದು. ಮೆಡಿಕಲ್ ಸೌಲಭ್ಯಗಳಿಲ್ಲ, ಮೆಡಿಕಲ್ ಸೌಲಭ್ಯಗಳಿಲ್ಲ, ಮತ್ತು ಇವರಿಗೆ ಸುರಕ್ಷತೆ ಇಲ್ಲ.
ನೋಡಿ, ಬಾಬು ಸಾಹೇಬ್ ಪಾಳ್ಯದಲ್ಲಿ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಯಿತು, ಸುರಂಗ ಮಾರ್ಗಗಳು ಕೊಲ್ಯಾಪ್ಸ್ ಆಗ್ತಾ ಇದ್ದಾವೆ, ಯಾವುದೇ ರಕ್ಷಣೆಗಳಿಲ್ಲ. ಹಾಗಾಗಿ ರಕ್ಷಣೆ ಸಿಗಬೇಕು ಅನ್ನೋಂಥದ್ದು. ಇವರು ಆಂಬುಲೆನ್ಸ್ಗಳನ್ನು ಬಿಡ್ತಾರೆ, ಆಂಬುಲೆನ್ಸ್ಗಳು ಸುಮ್ಮನೆ ಓಡಾಡ್ತಾ ಇರ್ತವೆ, ನಿಜವಾದ ರಕ್ಷಣೆ ಮಾಡಲ್ಲ. ಆ್ಯಕ್ಚುಲಿ ಬೇಕಿರೋದು ಯಾವಾಗ ಅವರಿಗೆ ತೊಂದರೆ ಆದಾಗ ಇವ್ರು ರಕ್ಷಣೆ ಕೊಡಬೇಕು. ಇವರು ಹೇಳ್ತಾರೆ ಆಂಬುಲೆನ್ಸ್ಗಳನ್ನು ಬಿಟ್ಟು ಮೂವತ್ತು ನೂರು ಆಂಬುಲೆನ್ಸ್ಗಳು ಊರು ತಿರುಗ್ತವೆ ಅಂತೇಳಿ, ಏನು ಪ್ರಯೋಜನ ಇಲ್ಲ. ಸೊ ಹಾಗಾಗಿ ಇವತ್ತು ಯಾವ ಅಗತ್ಯ ಇದೆ, ಅಗತ್ಯ ಇರೋದಕ್ಕೆ ಅವ್ರು ಸೌಲಭ್ಯ ಕೊಡಬೇಕು ಅನ್ನೋಂಥದ್ದು. ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಕೆಲಸ ಮಾಡ್ತಾರೆ, ಮಹಿಳೆಯರಿಗೆ ಸುರಕ್ಷತೆ ಇಲ್ಲ, ಮತ್ತು ಅವರಿಗೆ ಕನಿಷ್ಠ ವೇತನ ಇಲ್ಲ, ಈ ಥರ ಇರೋಂಥದ್ದು ಈ ನಿರ್ಮಾಣ ವಲಯದಲ್ಲಿ. ಮತ್ತು ಅವ್ರಿಗೆ ಯಾವುದೇ ರೀತಿ ಸಾಮಾಜಿಕ ರಕ್ಷಣೆ ಇಲ್ಲ. ಇತ್ತೀಚೆಗೆ ಗುಲ್ಬರ್ಗದಲ್ಲಿ ಎರಡು ಜನ ಮಹಿಳೆಯರು, ಕಟ್ಟಡ ನಿರ್ಮಾಣ ವಲಯದ ಮಹಿಳೆಯರು ಇವತ್ತು ರೇಪ್ ಮರ್ಡರ್ ಆದರು, ಅವ್ರಿಗೆ ರಕ್ಷಣೆ ಇಲ್ಲ. ಬಾಬು ಸಾಹೇಬ್ ಪಾಳ್ಯದಲ್ಲೂ ಕೂಡ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆದಾಗ ಒಬ್ಬ ಮಹಿಳೆ ಇವತ್ತು ಸಾವು ನೋವಿನಲ್ಲಿ ಹೋರಾಟ ಮಾಡ್ತಾಯಿದ್ದಾರೆ, ಸಾವು ಬದುಕಿನಲ್ಲಿ. ಅವರಿಗೆ ಸತ್ತವ್ರಿಗೆ ಪರಿಹಾರ ಕೊಟ್ಟರು, ಆದರೆ ಗಾಯಗೊಂಡವ್ರಿಗೆ ಪರಿಹಾರ ಕೊಡಲಿಲ್ಲ. ಸೊ ಅದಕ್ಕೆ ಇಂಥ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಫೈಟ್ಗಳು ಮಾಡ್ತಾ ಇದ್ದೀವಿ. ಒಂದು ನಿರಂತರವಾದಂಥ ಹೋರಾಟ ಇದನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇಲ್ಲಿ ಇವತ್ತು ಸಾವಿರಾರು ಜನ ಕಟ್ಟಡ ನಿರ್ಮಾಣ ವಲಯದ ಕಾರ್ಮಿಕರು, ಆಮೇಲೆ ಅವರಿಗೆ ಸೌಲಭ್ಯಗಳಿದ್ದಾವೆ, ಸೌಲಭ್ಯಗಳನ್ನು ಸಮರ್ಪಕವಾಗಿ ಕೊಡ್ತಾ ಇಲ್ಲ. ಈಗ ಕಟ್ಟಡ ಕಾರ್ಮಿಕರಿಗೆ ನೀವು ಫ್ಯಾಕ್ಟ್ರಿ ವರ್ಕರ್ಸ್ ತಂದಂಗೆ ಪೇಮೆಂಟ್ ಸ್ಲಿಪ್ ತರಬೇಕು, ಅಟೆಂಡೆನ್ಸ್ ಶೀಟ್ ತರಬೇಕು, ಅಥವಾ ನಿಮ್ಮದು I D card ತರಬೇಕು ಅಂತ ಹೇಳಿದ್ರೆ ಆಗಲ್ಲ. ಇವರು ಎಂಬತ್ತೈದು ಪರ್ಸೆಂಟ್ ಜನ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈ ಥರ ಹತ್ತಾರು ಸಮಸ್ಯೆಗಳಿದ್ದಾವೆ. ಈ ಹತ್ತಾರು ಸಮಸ್ಯೆಗಳನ್ನು ಈಡೇರಿಸಬೇಕು ಅಂತೇಳಿ ನಾವು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಅದರ ಭಾಗವಾಗಿ ಈ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಈ ಧರಣಿ ಸತ್ಯಾಗ್ರಹದಲ್ಲಿ ಇವತ್ತು ನಾವು ಏನು ಇಟ್ಟಂಥ ಬೇಡಿಕೆಗಳನ್ನು ಇತ್ಯರ್ಥಪಡಿಸಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರದ ಮುಂದೆ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಮೋದಿಯವರ ಸರ್ಕಾರ, ಕೇಂದ್ರ ಸರ್ಕಾರ ಈ ಇರುವಂಥ ನಲವತ್ತೆರಡು ಕಾನೂನುಗಳನ್ನು ಇವತ್ತು ಮರ್ಜ್ ಮಾಡಿ ನಾಲ್ಕು ಸಮಿತಿಗಳನ್ನು ಮಾಡಿದೆ. ಅದರಲ್ಲಿ ಈ ಎರಡು ಕಾನೂನುಗಳು ಸೇರಿದಾವೆ, ಕಟ್ಟಡ ಕಾರ್ಮಿಕರ ಕಾನೂನುಗಳು ಸೇರಿದಾವೆ. ಈ ಕಾನೂನುಗಳು ಮರ್ಜ್ ಆದರೆ ಈಗಿರ್ತಕ್ಕಂಥ ಮಂಡಳಿನೇ ಮುಚ್ಚೋಗೋ ಸಾಧ್ಯತೆಗಳಿದಾವೆ. ಸೊ ಹಾಗಾಗಿ ಮತ್ತು ಇಡೀ ದುಡ್ಡು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗೋ ಸಾಧ್ಯತೆಗಳಿದಾವೆ. ಸೊ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ಆ ಸಂಹಿತೆಗಳನ್ನು ಜಾರಿ ತರಬಾರ್ದು ನಮ್ಮ ರಾಜ್ಯದಲ್ಲಿ ಅನ್ನೋಂಥದ್ದು ಒಂದಿದೆ. ಹಾಗಾಗಿ ಇವತ್ತು ನಾವು ಇಂದಿನ ಬಿ ಜೆ ಪಿ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧನೂ ಕೂಡ ದೊಡ್ಡ ಹೋರಾಟವನ್ನು ಮಾಡಿದ್ದೀವಿ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ತರುವಂಥ ಈ ನೀತಿಗಳು ಕೂಡ ಕಾರ್ಮಿಕರ ಪರವಾಗಿ ಕಾರ್ಮಿಕರ ಪರವಾಗಿದ್ದರೆ ಸ್ವಾಗತ ಮಾಡ್ತೀವಿ, ಕಾರ್ಮಿಕ ವಿರೋಧಿಯಾಗಿದ್ದರೆ ಅದಕ್ಕೂ ಕೂಡ ವಿರೋಧ ಮಾಡಿ ನಾವು ಹೋರಾಟವನ್ನು ನಡೆಸಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ.
ನಾವು ಬೀದರ್ ಜಿಲ್ಲೆದಿಂದ ಬಂದಿದ್ದೇವೆ ರೀ ಸರ್. ನಮಗೆ ಯಾವ್ದು ಭೀ ಸಹಾಯ ಇಲ್ಲ. ಕಟ್ಟಡ ಕಾರ್ಮಿಕರು ನಾವು. ನಮಗೆ ಕೂಲಿ ಮಾತ್ರ ಕಡಿಮೆ ಇದೆ. ನಮಗೆ ಮಕ್ಕಳದು ಸ್ಕಾಲರ್ಶಿಪ್ ಬರ್ತಾಯಿಲ್ಲ ಮೂರು ವರ್ಷದ ಹಿಡಿದು. ನಮಗೆ ಸ್ಕಾಲರ್ಶಿಪ್ ಮಕ್ಕಳದು ಏನು ಸಹಾಯ ಇಲ್ಲ ಗೌರ್ಮೆಂಟ್ಲಿಂದು. ಮೂರು ವರ್ಷದಿಂದ ಸ್ಕಾಲರ್ಶಿಪ್ ನಿಂತು ಹೋಗಿದೆ. ನಾವು ಮಕ್ಕಳಿಗೆ ಹ್ಯಾಗೆ ಸಹಾಯ ಸಾಲ್ ಸಾಕಬೇಕು, ನಾವು ಹ್ಯಾಗೆ ಜೀವನ ನಡೆಸ್ಬೇಕು? ನಮ್ಮ ಮನೆ ನಡೀತಾ ಇಲ್ಲ. ಸರ್ಕಾರ ಸುಳ್ಳೊಂದು ಸೊಗಡೊಂದು ಹೇಳ್ತಾರೆ, ಅದು ಅದು ಹಾಕಬೇಕು ಇದು ಹಾಕಬೇಕು ಅಂತಾರೆ. ಅದಕ್ಕೆ ಕಾಸು ಕೊಟ್ಟರೆ ಮಾಡ್ತೆ ಅಂತಾರೆ. ಕಾಸು ಎಲ್ಲಿ ನಾವು ಎಲ್ಲಿಂದ ತರಬೇಕು? ಮೂರು ಮೂರುನೂರು ರೂಪಾಯಿ ಕಾ ಕೂಲಿ ಇದೆ ನಮಗೆ. ನಾವು ಮೂರುನೂರು ರೂಪಾಯಿದಲ್ಲಿ ನಾವು ಏನು ಮಾಡಬೇಕು? ಯಾವ ಸರ್ಕಾರ ಏನು ಮಾಡ್ತದೆ? ಯಾರು ಸರ್ಕಾರ? ನಾವು ಮ ಏ ಓಟ್ನಲ್ಲಿ ಗೆದ್ದಬೇಕಾದ್ರೆ ಬರ್ತಾರೆ ಎಲ್ಲರೂ, ನನಗೆ ಹಾಕು ನಿನಗೆ ಹಾಕು ಅಂತಾರೆ. ಗೆದ್ದ ಮೇಲೆ ನಾವು ನಿಮಗೆ ಹುಟ್ಟಿದವ್ರು ಅಂತ ಬಂದು ಓಟ್ ಹಾಕಿಸ್ಕೋತಾರೆ. ಊಟ ಓಟ್ ಹಾಕಿಸ್ಕೊಂಡ್ಮೇಲೆ ನೀವ್ಯಾರು ನಾವ್ಯಾರು ಅಂತಾರೆ ಸರ್. ಗೌರ್ಮೆಂಟ್ ಗೆದ್ದಬೇಕಾದ್ರೆ ಯಾವ್ದು ಭೀ ಮಾತಾಡ್ತದೆ.
ಏನು ಕೆಲಸ ಮಾಡಲ್ರಿ. ನಮಗೆ ಇರ್ಲಕ್ಕೆ ಮನೆ ಇಲ್ಲ. ನಾವು ಕಟ್ಟಡ ಕಾರ್ಮಿಕರು, ಅವ್ರ ಮನೆ ಕಟ್ತೀವಿ, ಅವ್ರದ್ದು ಬಿಲ್ಡಿಂಗ್ ಕಟ್ತೀವಿ, ಅವ್ರ ಮನೆ ಸಾಫ್ ಮಾಡ್ತೀವಿ, ಅವ್ರದ್ದು ಎಲ್ಲ ಕೆಲಸ ಮಾಡ್ತೀವಿ. ನಮಗೆ ಇರೋಕ್ಕೆ ಗುಡಿಸೆ ಇದೆ ಸರ್. ನಮ್ಗೆ ಇರ್ಲಕ್ಕ ಮನೆ ಇಲ್ಲ, ಜಾಗ ಇಲ್ಲ, ಏನಿಲ್ಲ. ನಾವು ಊರು ಕಿರಾಯಲ್ಲಿ ಬಾಡಿಗೆ ಮನೆಯಲ್ಲಿ ಇರ್ಬೇಕಾದ್ರೂ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ರೂಪಾಯಿ ಬಾಡಿಗೆ ಇದೆ. ನಾವು ಮಾಡೋದೇ ತಿಂಗಳಿಗೆ ಆರು ಸಾವಿರ, ಏಳು ಸಾವಿರ ರೂಪಾಯಿ ಕೆಲಸ. ನಾವು ಆರು ಸಾವಿರ, ಏಳು ಸಾವಿರ ಬಾಡಿಗೆ ಎಲ್ಲಿಂದ ಕಟ್ಬೇಕು ಸರ್? ಗೌರ್ಮೆಂಟ್ ಯಾವ ಸಹಾಯನೂ ಮಾಡ್ತಾ ಇಲ್ಲ ಸರ್. ಮೂರು ವರ್ಷದಿಂದ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ಪೇ ಬರ್ತಾ ಇಲ್ಲ.
ಯಾವ್ದ್ರ ಒಂದು ಸಮಸ್ಯೆ ಹೇಳ್ತಾರ್ರಿ, ಅದು ಇಲ್ಲ ಮ್ಯಾಗಿಂದ ಬಂದ್ ಆಗ್ಯಾವ ಅಂತ ಹೇಳ್ತಾರ.
ಏನರ ಒಂದು ಸಮಸ್ಯೆ ಹೇಳ್ತಾರೆ ರೀ, ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಲಾಕ್ಡೌನಲ್ಲಿ ನಿಂತು ಹೋಗಿದೆ, ಅದು ಹೋಗಿದೆ, ಇದು ಹೋಗಿದೆ ಅಂತ ಹೇಳ್ತಾರೆ.
ಇವತ್ತು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರಿಗೆ ಈಗಿರುವಂಥ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಕಳೆದ ಬಾರಿ ಮಂತ್ರಿಗಳಾಗಿದ್ದರು. ಅದಲ್ಲದೆ ಇವತ್ತು ಹೈದ್ರಾಬಾದ್ ಕರ್ನಾಟಕ ಭಾಗ ಮತ್ತು ಈಗೇನು ಕಲ್ಯಾಣ ಕರ್ನಾಟಕ ಏನಾಗಿದೆ ಅಲ್ಲ, ಆ ಭಾಗದ ಒಬ್ಬ ಮಿನಿಸ್ಟ್ರು. ಆದರೆ ಆ ಭಾಗದ ಕಾರ್ಮಿಕರಿಗೆ ಹಲವಾರು ಸಮಸ್ಯೆಗಳು ಇರೋದು ಇದ್ರೂ ಗೊತ್ತಿದ್ದರೂ ಕೂಡ ಅವರು ಹೌಸಿಂಗ್ ಲೋನ್ಗೆ ಸಂಬಂಧಪಟ್ಟಂತಾಗಿರ್ಬೋದು, ಮತ್ತು ನಿವೇಶನ ಆಗಿರ್ಬೋದು, ಮತ್ತು ಅಲ್ಲಿರುವಂಥ ಕಾರ್ಮಿಕರಿಗೆ ಯಾವುದೇ ಒಂದು ಭದ್ರತೆಗೆ ಸಂಬಂಧಪಟ್ಟಂತಾಗಿರ್ಬೋದು, ಯಾವುದೇ ಒಂದು ಜಂಟಿ ಸಭೆಗಳನ್ನು ಮಾಡಲಿಕ್ಕೆ ಇವರು ತಯಾರಿಲ್ಲ. ಆಮೇಲೆ ಅಲ್ಲಿರುವಂಥ ಅಧಿಕಾರಿಗಳ ಜೊತೆ ಕೂಡ ಒಂದು ಸಮಾಲೋಚನಾ ಸಭೆಗಳು ನಡೆಸಿ ಕಾರ್ಮಿಕರಿಗೆ ಬೇಕಾದಂಥ ಒಳಿತನ ಯಾವುದು ಕೂಡ ಮಾಡ್ತಾ ಇಲ್ಲ. ಆದರೆ ಇವರು ಮೂಲತಃ ಒಬ್ಬ ಗಣಿಧಣಿಗಳಾಗಿರೋದ್ರಿಂದ ಇವರು ಕಾರ್ಮಿಕ ಸಚಿವರಾಗಿ ಅನ್ಫಿಟ್ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ವಿ. ಯಾಕಂದರೆ ಇವರು ಇವತ್ತು ಕಿಟ್ಗಳ ಹೆಸರ ಮೇಲೆ ಇವತ್ತು ಬೇರೆ ಬೇರೆ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆಗಳು ಮಾಡ್ತಂದ್ರೆ ಇವತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ತಪಾಸಣೆ ಮಾಡೋ ಹೆಸರ ಮೇಲೆ ಇವತ್ತು ಕಲ್ಯಾಣ ಮಂಡಳಿ ದುಡ್ಡನ್ನು ದುರುಪಯೋಗ ಮಾಡ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆದರೆ ಇವತ್ತು ಹೈದ್ರಾಬಾದ್ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಕಟ್ಟಡ ಕಾರ್ಮಿಕರಿಗೆ ಆಸ್ಪತ್ರೆಗಳೇ ಇವತ್ತು ಮೆನ್ಷನ್ ಮಾಡಿಲ್ಲ ಮೆಡಿಕಲ್ಗೆ ಸಂಬಂಧಪಟ್ಟಂತೆ. ಈಗಾಗಲೇ ಬಳ್ಳಾರಿ ಒಂದೇ ಮಾತ್ರನೇ ದಾನಮ್ಮ ಹಾಸ್ಪಿಟ್ಲ್ ಅಂತ ಮೆನ್ಷನ್ ಮಾಡಿದರೆ, ವಿಜಯನಗರ ಜಿಲ್ಲೆಯಲ್ಲಿ ಈಗಾಗಲೇ ಪ್ರತ್ಯೇಕಗೊಂಡು ಮೂರು ವರ್ಷ ಆಗ್ತಾ ಬಂದರೂ ಕೂಡ ಅಲ್ಲಿರುವಂಥ ಸಾಕಷ್ಟು ಆಸ್ಪತ್ರೆಗಳು ಹಿಂದೆ ಇದ್ದವು. ಆ ಆಸ್ಪತ್ರೆಗಳನ್ನು ಇವತ್ತು ಕೂಡ ಅಲ್ಲಿಂದ ಬೇರ್ಪಡಿಸಿದರೆ ಯಾಕಂತಂದೇಳಿ ಗೊತ್ತಾಗ್ತಿಲ್ಲ. ಅಂದರೆ ಹೈದ್ರಾಬಾದ್ ಕರ್ನಾಟಕ ಈಗಿನ ಕಲ್ಯಾಣ ಕರ್ನಾಟಕ ಭಾಗದ ಕಾರ್ಮಿಕರ ಪರವಾಗಿ ಸಚಿವರು ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತದೆ. ಯಾಕಂದರೆ ಮೆಡಿಕಲ್ ಸಂಬಂಧಪಟ್ಟದ ಅಪಘಾತಗಳು ಮತ್ತು ಮಾರಕ ಕಾಯಿಲೆಗಳು ಮತ್ತು ಹಲವಾರು ಸಮಸ್ಯೆಗಳನ್ನು ಕಾರ್ಮಿಕರಿಗೆ ಬಾಧಿಸ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಿ ಹೋಗ್ಬೇಕು ಅಂತಕ್ಕಂಥ ಪ್ರಶ್ನೆ ಇದೆ. ಹಾಗಾಗಿ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಈ ಕೂಡಲೇ ಕಲ್ಯಾಣ ಮಂಡಳಿಯಲ್ಲಿ ಮೆಡಿಕಲ್ ಸಂಬಂಧಪಟ್ಟಂಥ ಮತ್ತು ನಿವೇಶನ ಮತ್ತು ಮನೆಗಳಿಗೆ ಸಂಬಂಧಪಟ್ಟ ಧಾರವಾಡ ಮತ್ತು ಬಳ್ಳಾರಿನ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇವತ್ತು ಕಲ್ಯಾಣ ಮಂಡಳಿ ಸೆಸ್ ಅಮೌಂಟು ಈ ರಾಜ್ಯದ ಒಂದು ಒಟ್ಟಾರೆ ಹಣ, ಈ ಒಂದು ಸೆಸ್ ಹಣದಲ್ಲಿ ಇರುವಂಥದ್ದು ಎಲ್ಲ ಜಿಲ್ಲೆಗಳನ್ನು ಆಯ್ಕೆ ಮಾಡಬೇಕಾಗಿತ್ತು. ಬಳ್ಳಾರಿ ಮತ್ತು ಧಾರವಾಡನ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೆ ಅಂತಕ್ಕಂಥ ಮಾತನ್ನು ನಮ್ಮ ಸಿ ಡಬ್ಲ್ಯೂ ಪಿ ಸಂಘಟನೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದೆ.
ನಮ್ಮ ಮನ್ಯಾಗ ಯಾರೂ ಇಲ್ರಿ, ನಾ ಒಬ್ಬಾಕಿನೇ ದುಡಿತೀನಿ. ಇಬ್ಬರು ಜನ ಮಕ್ಕಳು ಹರ ನನಗೆ ಸಹಾಯ ಯಾರ್ದು ಭೀ ಇಲ್ಲ ನನಗೆ. ರಾಷನ್ ಕಾರ್ಡ್ ಮಾಡಕ್ಕೆ ಹೋದ್ರು ರಾಷನ್ ಕಾರ್ಡ್ ಆಗಲ್ದು, ಅದಕ್ಕೆ ಅಪ್ಲೈ ಮಾಡಿದ್ರು ಅಪ್ಲೈ ಮಾಡಿರಿ ಅದು ಮಾಡಿರಿ ಅಂತಾರೆ, ಆಗಲ್ಲೇ ಹೋಗ್ಯದ. ಹತ್ತು ವರ್ಷ ಆಯ್ತು ನಮ್ಮ ಮನೆಯವ್ರು ತೀರ್ಕೊಂಡು. ನಾ ಈಗ ಮಕ್ಳು ತೊಗೊಂಡು ನಾ ಒಬ್ಬಾಕಿ ಸಾಕ್ಲತ್ತೀನಿ. ಬಾಡಿಗೆ ಮನೆಯಾಗ ಇರ್ತೀನಿ ನಾನು. ಏನು ಭೀ ಸಹಾಯ ಗೌರ್ಮೆಂಟ್ ನನ್ಗೆ ಏಟು ಸಹಾಯ ಇಲ್ಲ, ಏಟು ಭೀ ಸ್ಕಾಲರ್ಶಿಪ್ ಭೀ ನಮ್ಮ ಮಕ್ಕಳದ್ದೇನು ಸರಿಯಾಗಿ ಹೊಂಟಿಲ್ಲ. ಒಬ್ಬಾಕಿ ಹುಡುಗಿ ಎಂಟನೇ ಹಳ, ಒಬ್ಬ ಹುಡುಗರು ಐದನೇ ಹಣ. ನನಗೆ ಯಾರ್ದು ಭೀ ಸಹಾಯ ಇಲ್ಲ ಏಟು ಭೀ. ಅದು ಇದು ಅಂತಾರೆ. ನಮ್ಗೆ ರಾಷನ್ ಕಾರ್ಡ್ ಹಾಕ್ಲಾಕ ಹೋಗಿದ್ರು ರಾಷನ್ ಕಾರ್ಡ್ ಅಪ್ಲೈ ಆಗಲ್ದು ಹೋಗ್ಯದ ನಮಗೆ. ಲೇಬರ್ ಕಾರ್ಡ್ ಮಾಡಿಸ್ಕೊಂತಾರೆ, ಅಪ್ಲೈ ಮಾಡೋ ಅಂದ್ರೆ ಹೋಗತಕ ಏನೂ ಆಗಿಲ್ಲ ಅಂದ್ ಅದ್ರ ಇದು ಮಾಡಿ ಅಂತಾರೆ. ರಾಷನ್ ಕಾರ್ಡ್ ರಾಷನ್ ಬೀದರ್ಗೆ ಹೋಗಿದ್ರಿ ಒಮ್ಮೆ. ಇಲ್ರಿ, ಭೇಟಿ ಆಗಿಲ್ರಿ. ನಾನು ತಹಸೀಲ್ ಆಫೀಸ್ಗೆ ಹೋಗಿದ್ದೆವು. ತಹಸೀಲ್ ಆಫೀಸ್ಗೆ ಅಂದ್ರೆ ಏನಂತಾರೆ, ಇನ್ನೂ ಬಿಟ್ಟಿಲ್ರಿ ಅವ್ರು ಅಂತಾರೆ. ಬಿಟ್ಟಿಲ್ಲ, ಆನ್ಲೈನ್ ಬಿಟ್ಟಿಲ್ಲ, ಬಂದ್ ಬಂದ್ ಆಗ್ಯದ ಅನ್ಕಸಿ ಅಂತಾರೆ. ಈಗ ಹತ್ತು ಸಲ ನಾವು ಕೆಲಸ ಬಿಟ್ಟು ಕೊಟ್ಕೊ ಓಡಾಡಿದ್ರು ನಮ್ಮ ಮಕ್ಳು ಮಾಡೋರು ಯಾರೂ ಇಲ್ಲ ನಮ್ಮ ಮನ್ಯಾಗ. ನಾವು ಕೂಲಿ ಮಾಡಿದ್ರೆ ನಮ್ಮ ಹೊಟ್ಟೆ ತುಂಬ್ತದೆ, ನಮ್ಮ ಕೂಲಿ ಮಾಡಲ್ಲದ ನಮ್ಮ ಹೊಟ್ಟೆ ತುಂಬಲ್ದೇನು.
ನಮ್ಮ ನಮ್ಮ ಮನೆಯವ್ರಿಗೆ ಗಾಳಿ ಆಗ್ಯದ ರೀ, ನಮ್ಮ ಮಕ್ಕಳಿಗೆ ಹಿಂಗೆ ಇದು ಆಗ್ಯದ ರೀ, ನಮ್ಮ ಮನೆಯವ್ರಿಗೆ ಪಾಲಿಸ್ ಆಗ್ಯದ ರೀ. ಅವ್ರಿಗೆ ರೊಕ್ಕ ತಿಂಗ್ಳ ರೊಕ್ಕ ಹೊಂಟಾವ್ರಿ ಖರೆ ಅಂತಂದ್ರೆ ನಮ್ಮ ಮಕ್ಕಳಿಗೆ ಒಂದೇ ಸ್ಕಾಲರ್ಶಿಪ್ ಬಂದಿಲ್ಲ ರೀ. ಸ್ಕಾಲರ್ಶಿಪ್ ಅಂಬದೇ ಇಲ್ಲ ಒಟ್ಟು. ಆಯ್ತಂತ ತಿಳ್ಕೆರೆ ಲೇಬರ್ ಕಾರ್ಡ್ ಮೇಲೆ ಹಾಕಿದ್ರೆ ಅದು ರಿನ್ಯೂವಲ್ ಆಗಿಲ್ಲ, ಅದು ಆಗಿಲ್ಲ, ಇದು ಆಗಿಲ್ಲ ಹಿಂಗೆ ಹೇಳತ್ತಾರೆ ರೀ. ನಾ ಡಿಗ್ರಿ ಮುಗಿಸ್ಯಾನ ರೀ ಮಗ, ಮಕ್ಕಳು ಹತ್ತನೇ ಈಗ ಹನ್ನೊಂದನೇ ರೀ ಮಗಳು, ಒಂದು ಸ್ಕಾಲರ್ಶಿಪ್ಪೇ ಬಂದಿಲ್ಲ ನೋಡಿರಿ. ಹಾಂ, ಕಾ ರಾಷನ್ ಅದು ಎಲ್ಲ ಬರ್ತದೆ ರೀ, ಅದ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ.
ನಿಮ್ಗೆ ಸ್ಯಾಲ್ರಿದ ಸ ಎಷ್ಟು ಬರತ್ರಿ? ಎಷ್ಟು ನಿಮ್ಗೆ ಅದರಿಂದ
ನಾ ಕೆಲಸ ಇದು ಕಾರ್ಯ ಗೊಂಡರ ಕೈಯಾಗ ಕೆಲಸ ಮಾಡ್ತೀನಿ ರೀ. ಪಗಾರ ಸಾಡ್ ತಿನ್ಸಕ್ಕೆ ಕೊಡ್ತಾರೆ, ಸಾಡ್ ತಿನ್ಸಕ್ಕೆ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾರೆ. ನಾ ಒಬ್ಬಾಕಿನೇ ಕೆಲಸ ಮಾಡಕ್ಕಿದ್ದೀನಿ ರೀ. ನಮ್ಮ
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.